ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೆ ನಾವು ಮತ್ತೊಂದು ಜನಗಣತಿಯನ್ನ ಮಾಡ್ತೇವೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆಯ ಸರ್ವೆಯನ್ನ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸ್ಪಷ್ಟೀಕರಣಕ್ಕೋಸ್ಕರವಾಗಿ ಒಂದು ವಿಷಯವನ್ನ ಕೇಳ್ತಾ ಇದ್ದೇನೆ. ಈಗೇನು ನೀವು ಸರ್ವೆ ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರಾರಂಭ ಮಾಡ್ತೀರಾ, ಅದರೊಳಗಡೆ ಕುರುಬ ಕ್ರಿಶ್ಚಿಯನ್ ಅಂತ ಒಂದು ಹೊಸ ಜಾತಿ ಸೃಷ್ಟಿಯಾಗಿದೆ. ಆ ಕುರುಬ ಕ್ರಿಶ್ಚಿಯನ್ ಅಂತ ಹೇಳಿ ಹೊಸ ಜಾತಿ ಇದೆಯಾ ಕುರುಬ ಸಮುದಾಯದಲ್ಲಿ? ಲಿಂಗಾಯತ್ ಕ್ರಿಶ್ಚಿಯನ್ ಅಂತ ಹೊಸ ಜಾತಿ ಇದೆಯಾ? ಮರಾಠ ಕ್ರಿಶ್ಚಿಯನ್ ಅಂತ ಜಾತಿ ಇದೆಯಾ? ಬಲಿಜ ಕ್ರಿಶ್ಚಿಯನ್ ಅಂತ ಇದೆಯಾ? ಮಾದಾರ ಕ್ರಿಶ್ಚಿಯನ್ ಅಂತ ಇದೆಯಾ? ಆಮೇಲೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇದೆಯಾ? ಆಮೇಲೆ ಬಂಜಾರ ಕ್ರಿಶ್ಚಿಯನ್ ಅಂತ ಇದೆಯಾ? ಬೋವಿ ಕ್ರಿಶ್ಚಿಯನ್ ಅಂತ ಇದೆಯಾ? ಈ ತರ ನಲವತ್ತೇಳು ಕ್ರಿಶ್ಚಿಯನ್ ಹೊಸ ಜಾತಿಗಳು ನಿರ್ಮಾಣ ಆಗಿದೆ. ಬಹುಶಃ ಕ್ರಿಶ್ಚಿಯನ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ನಮ್ಮಲ್ಲಿ ಇನ್ನೂ ನಲವತ್ತೇಳು ಹೊಸ ಜಾತಿಗಳಿದಾವೆ ಅಂತ. ಅಂದ್ರೆ ನಮ್ಮ siddaramaiah ಅವರು ಮುಖ್ಯಮಂತ್ರಿಗಳು ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ಕ್ರಿಶ್ಚಿಯನ್ ಮತಾಂತರ ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿ ನೋಟಿಫಿಕೇಶನ್ ಅನ್ನ ಮಾಡ್ತಾ ಇಲ್ಲ ಇದನ್ನ ಕೈ ಬಿಡ್ತೀವಿ ಅಂತಾನೂ ಹೇಳಿಲ್ಲ ಇವತ್ತು. ಹಾಗಾಗಿ ಇದರ ಬಗ್ಗೆ ಕೂಡಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ಯಾರ್ಯಾವ ಹೊಸ ಜಾತಿಗಳಿದೆ ಇದರ ಬಗ್ಗೆ ಆಯಾ ಸಮುದಾಯಗಳಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಆದ್ರಿಂದ ಹಿಂದೂ ಧರ್ಮವನ್ನ, ಹಿಂದೂ ಸಮಾಜವನ್ನ ಒಡಿತಕ್ಕಂಥ ಕೆಲಸವನ್ನ ಈ ಸರ್ಕಾರ ಏನ್ ಮಾಡ್ತಾ ಇದೆ, ಕೂಡಲೇ ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡಬೇಕು. ಇದು ಹಿಂದೂ ಸಮಾಜವನ್ನ ಮತ್ತೊಮ್ಮೆ ವಿಭಜನೆ ವಿಭಜನೆ ಮಾಡೋದಕ್ಕೆ ಮಾಡೋದಕ್ಕೋಗಿ ಆಗಿರ್ತಕ್ಕಂಥ ಒಂದು ಷಡ್ಯಂತ್ರ ಇದು. ಇದ್ರ ಬಗ್ಗೆ ಕೂಡಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತೇನೆ. ಎರಡನೇದು, ಶಿವಾಜಿನಗರ ಮೆಟ್ರೋ ನಿಲ್ದಾಣದ ಹೆಸರನ್ನ ಸೇಂಟ್ ಮೇರಿ ಅಂತ ಹೆಸರಿಡೋದಕ್ಕೋಸ್ಕರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಒಂದು ಮೇ ಒಂದು ವೇಳೆ ಶಿವಾಜಿನಗರ ಮೆಟ್ರೋ ನಿಲ್ದಾಣದ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಅಂತ ಇಟ್ಟಿದ್ದೆ ಆದ್ರೆ ರಾಜ್ಯಾದ್ಯಂತ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಕೈಗೊಳ್ಳುತ್ತೆ. ಶಿವಾಜಿ ನಮ್ಮ ದೇಶದಲ್ಲಿ ಹಿಂದವಿ ಸಾಮ್ರಾಜ್ಯವನ್ನು ಉಳಿಸೋದಕ್ಕೋಸ್ಕರ, ಹಿಂದೂ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಒಂದು ಮಹಾನ್ ಯುದ್ಧವನ್ನೇ ಸಾರಿರ್ತಕ್ಕಂಥ ಮಹಾನ್ ಚೇತನ ಯಾರು ಅಂತ ಹೇಳಿದ್ರೆ ಶಿವಾಜಿ. ಹಾಗಾಗಿ ಶಿವಾಜಿ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಅಂತೇಳಿ ಹೆಸರನ್ನ ಇಡ್ತಕ್ಕಂಥ ಒಂದು ಕುತಂತ್ರವನ್ನ ಸರ್ಕಾರ ಏನ್ ಮಾಡ್ತಾ ಇದೆ, ಇದನ್ನ ಕೂಡಲೇ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಶಿವಾಜಿ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಹೆಸರನ್ನ ಮೆಟ್ರೋ ರೈಲ್ವೆ ಸ್ಟೇಷನ್ಗೆ ಇಡಬಾರದು ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಒಂದು ವೇಳೆ ಇಟ್ಟಿದ್ದೇ ಆದ್ರೆ ರಾಜ್ಯಾದ್ಯಂತ ಒಂದು ಭಾರಿ ದೊಡ್ಡ ಹೋರಾಟವನ್ನ ನಾವು ಕಟ್ತೇವೆ, ಹೋರಾಟವನ್ನ ಮಾಡ್ತೇವೆ ಈ ಸರ್ಕಾರದ ವಿರುದ್ಧ ಅಂತೇಳಿ ಹೇಳೋದಕ್ಕೆ ಬಯಸ್ತೇನೆ. ಒಂದ್ ರೀತಿ ಈ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ಪರಾ ತುಷ್ಟೀಕರಣದ ಪರಾಕಾಷ್ಠೆಗೆ ಹೋಗ್ತಾ ಇದೆ. ಒಂದ್ ಕಡೆ ಶಿವಾಜಿ ಹೆಸರು ತೆಗೆದ್ಬಿಟ್ಟು ಸೇಂಟ್ ಮೇರಿ ಅಂತ ಹೆಸರಿಡ್ತೀವಿ ಅಂತ ಹೇಳಿ ಹೋಗ್ತಾ ಇರೋದು, ಮತ್ತೊಂದು ಕಡೆ ಮುಸ್ಲಿಂ ಕಾಲೋನಿಗೆ ಮುನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.